ಹಲೋ ನನ್ನ YouTube family, welcome back to my YouTube channel Chukki Chinnu vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅನ್ಕೊಳ್ತೀನಿ. ಏನಿದು ಮನೇನ ಇಷ್ಟೊಂದು ಹರಡ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿದಿರಲ್ಲ ಅಂತ ಅನ್ಕೋಬೇಡಿ. ಇದು ಗುರುವಾರದ ವ್ಲಾಗ್, ಭೀಮನ ಅಮಾವಾಸ್ಯೆ ವ್ಲಾಗ್. ನಾನು ವಾರ ಮಾಡೋಣ, ಭೀಮನ ಅಮಾವಾಸ್ಯೆ ಮಾಡೋಣ ಅನ್ಕೊಂಡೆ, ಆದರೆ ನನ್ನ ಮಗಳಂತೂ ಅದಕ್ಕೆ ಬಿಡಲೇ ಇಲ್ಲ. ಕಾರಣ ಬಂದು 12:30 ತನಕ ಮನ್ಗಿದ್ಲು. 10 ಗಂಟೆಯಲ್ಲಿ ಮನಿಕೊಂಡು 12:30ಗೆ ಎದ್ಲು. ಇನ್ನು ಎದ್ದೋಳಂತೂ ಮತ್ತೆ ಮಲಗಲೇ ಇಲ್ಲ. ನಾನು ಆ ಮಲಗ್ಸೋಣ ಅಂತ ಟ್ರೈ ಮಾಡಿದೆ ಮಧ್ಯದಲ್ಲಿ, ಅವಳು ಏನೇ ಮಾಡಿದ್ರು ಮಲಗಲಿಲ್ಲ. ಅಷ್ಟೊತ್ತಿಗೆ ಇನ್ನು ಸಂಜೆನೇ ಆಗೋಯ್ತು. ಈ ಸಂಜೆಲಿ ಇನ್ನೇನು ಮನೆ ಒರೆಸ್ಕೊಂಡು ನಾನು ವಾರ ಮಾಡೋಕ್ಕಾಗುತ್ತೆ ಅನ್ಕೊಂಡು ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಏನು ಅಂದರೆ ಟೈಮ್ ಆಗಿತ್ತು, ಮಕ್ಕಳಿಗೆಲ್ಲ ಸ್ಕೂಲ್ ಬಿಟ್ಟಿತ್ತು. ನನ್ನ ಮಗ ಮನೆ ಗುಡಿಸೆಲ್ಲ ಕ್ಲೀನ್ ಮಾಡಿದ್ದು ಇಷ್ಟೊಂದು ಹರಡ್ಕೊಂಡಿರ್ಲಿಲ್ಲ. ಅವ್ನು ಸ್ಕೂಲಿಂದ ಬಂದು ಮತ್ತೆ ಇಷ್ಟೊಂದೆಲ್ಲ ಹರಡಿ ನನಗೆ ತುಂಬಾನೇ ದೊಡ್ಡ ಕೆಲಸ ಕೊಟ್ಟ. ನಾನು ಮಗುನ ನಮ್ಮ ಅಕ್ಕನ ಮಗಳ ಕೈಲಿ ಕೊಟ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಕಸ ಹೊಡ್ಕೊಳ್ತಾ ಇದ್ದೀನಿ. ಇನ್ನು ಕಸ ಹೊಡ್ಕೊಂಡು ನಾನು ಇದು ಮಾಡೋ ಅಷ್ಟೊತ್ತಿಗೆ ನನ್ನ ಮಗಳಿಗೆ ನಿದ್ದೆ ಬಂತು. ಅವಳು ಈ ನಿದ್ದೆ ಮೊದಲೇನೆ ಮಾಡಿದ್ರೆ ನಂದು ಭೀಮ್ನ ಅಮಾವಾಸ್ಯೆನೂ ಆಗೋದು, ವಾರನೂ ಆಗೋದು. ಅವಳು ಎರಡನ್ನೂ ಮಾಡಕ್ ಬಿಡ್ಲಿಲ್ಲ. ಈಗ 6:30ಲ್ಲಿ ಮನಿಕೊಂಡ್ಲು. ಇನ್ನ ನನ್ನ ಮಗ ಹೊಟ್ಟೆ ಹಸಿತೈತೆ ಅಂತ ಬಂದ, ಮಗು ಮಲಗಿಸ್ತಾ ಇದ್ದೆ. ಅವ್ನಿಗೆ ಊಟ ಹಾಕೊಡಕ್ಕಾಗ್ಲಿಲ್ಲ. ಅವ್ರ ಅಜ್ಜನ ಹತ್ರ ಹೋಗ್ಬಿಟ್ಟು ಒಂದು ಕುರ್ಕುರ ಪ್ಯಾಕೆಟ್ ತೆಗಿಸ್ಕೊಂಡು ತಿಂತಾ ಇದ್ದಾನೆ. ತಿನ್ನಿಸ್ಬಾರ್ದು ಅನ್ಹೆಲ್ದಿ ಅಂದ್ರು ಅವ್ನು ಕೇಳೋದಿಲ್ಲ, ಹಠ ಮಾಡ್ತಾನೆ. ಇನ್ನು ಅವ್ರ ತಾತ ಇನ್ನೇನ್ ಮಾಡ್ತಾರೆ, ಹಠ ಮಾಡ್ತಾನಲ್ಲ ಹೊಟ್ಟೆ ಹಸಿತೈತೆ ಅಂತ ತೆಗ್ಕೊಟ್ರು.
ಹೇಳು ABCD ಹೇಳು. ಈ ಹೇಳ್ಕೊಟ್ರು ಅಂತಲ್ಲ, ಅದು ಹೇಳು. ಹೇಳು.
ಇನ್ನ ಹೊರಗಡೆ ಮಳೆ ಬೇರೆ ಬರ್ತಾ ಇತ್ತು, ಹಂಗಾಗಿ ಒಳಗೆ ಕರ್ಕೊಬಂದು ಅವ್ನಿಗೆ ಟೋಪಿ ಸ್ವೆಟರ್ ಹಾಕ್ತಿದ್ದೀನಿ. ಅವ್ನಿಗೆ ಆಲ್ಮೋಸ್ಟ್ ಶೀತ ಆಗಿ ಗಂಟ್ಲು ಕಟ್ಟಿ 15 ಡೇಸ್ ಆಗಿದೆ. ಆದರೂ ಅವ್ನಿಗೆ ಶೀತ ನೆಗಡಿ ಕಮ್ಮಿ ಆಗೇ ಇಲ್ಲ. 2 ಸರಿ ಆಸ್ಪತ್ರೆಗೂ ಕರ್ಕೊಂಡು ಹೋಗಿದ್ವಿ, ಆದರೂ ಕಮ್ಮಿ ಆಗಿಲ್ಲ. ಸಿರಪ್ಪು ಮಾತ್ರೆ ಹಾಕ್ತಲೇ ಇದ್ದೀವಿ. ಇನ್ನು ಅವನಿಗೆ ಸ್ವೆಟ್ರು ಟೋಪಿ ಹಾಕಿದ್ರಂತೂ, ಅದು ಟೋಪಿ ಹಾಕಿದ್ರಂತೂ ಅವನ ಹತ್ರ 5 ನಿಮಿಷ ಅಷ್ಟೇ, ಆ ಟೋಪಿನ ಕಿತ್ತು ಎಸಿತಾನೆ. ಆದರೂ ಬಿಡೋದಿಲ್ಲ, ಹೋಗೋದು ಎಳ್ಕೊಬರೋದು ಹಾಕೋದು. ಇನ್ನು ಈ ವೆದರ್ಗೆ ಹಾಕ್ಲಿಲ್ಲ ಅಂದ್ರೆ ಇನ್ನೂ ಮಕ್ಕಳ ಆರೋಗ್ಯ ಹದಗೆಡುತ್ತಲ್ಲ ಅನ್ನೋ ಕಾರಣಕ್ಕೆ ಹಾಕ್ತೀನಿ. ಆದ್ರೆ ಅವನಂತೂ ಅದನ್ನ ಇಟ್ಕೊಳ್ಳೋದೇ ಇಲ್ಲ, ಏನು ಮಾಡೋಕ್ಕಾಗೋದಿಲ್ಲ, ಏನೋ ಮಕ್ಕಳಲ್ವಾ. ಇನ್ನ ನನ್ನ ಮಗನಿಗೆ ಒಳಗೆ ಕುಂದಿಸ್ಕೊಂಡು ಇನ್ನೆಲ್ಲೂ ತಿರ್ಗಕ್ಕೆ ಹೋಗ್ಬೇಡ, ಬೀದಿ ಸುತ್ತಕ್ಕೆ ಹೋಗ್ಬೇಡ ಅಂತ ಅಂದ್ಬಿಟ್ಟು ಒಳಗಡೆ ಕರ್ಕೊಬಂದು ನಿನ್ನ ಚಾಪೆ ಎಲ್ಲನೂ ಹಾಕ್ತಿದ್ದೀನಿ. ತಗೋ ಬ್ಯಾಗ್ ತಗೊಂಡು ಓದ್ಕೋ ಅಂತವ, ಏನಾದರೂ ಬರ್ಕೋ ಅಂತ ಹೇಳ್ಬಿಟ್ಟು ಚಾಪೆ ಎಲ್ಲನೂ ಹಾಕೊಟ್ಟೆ.
ಏನು?
ಕೊಟ್ಟ.
ಏನು?
ಬರಕ್ಕೆ ಹೇಳ್ಕೊಟ್ಟೆ.
ಬಳಪ ಏನಕ್ಕೆ ನೀನ್ ಬರೆಯೋಕಲ್ಲ ಏನಿಲ್ಲ, ಸೊನ್ನೆ ಸುತ್ತಿಗೆ ಕೂರಕ್ ನಿನಗೆ ಬಳಪ ಬೇರೆ ಕೊಡ್ತಾರೆ.
ಕೊಡ ತೊಡೆ ಟಿಕ್ಕೆ ಹೊಡಿಬೇಕು ಅಂತ. ತೊನೆ ತೊನೆ ಎಲ್ಲದು ಜಿಪ್ಪು.
ತಗೋ.
ಅಲ್ಲೇ ಕೊಡು. ತಗೋ ಅಂದ್ರೆ ತಗೋತಾಳೆ. ತಗೋ.
ಭಾರಿ ನೀಟಾಗಿ ಓದ್ತಾನೆಲ್ಲ.
ಇನ್ನು ನಮ್ಮ ಅತ್ತೆ ಮೂರು ಕಣ್ಣಿನ ಚಿಪ್ ತಗೊಂಡು ಅದ್ರ ಜುಟ್ಟು ತೆಗಿತಾ ಇದ್ದಾರೆ. ಮಕ್ಕಳಿಗಿನ್ನ ದೃಷ್ಟಿ ಆಗಿರುತ್ತೆ, ಕಣ್ಣೆಸ್ರಾದಂಗೆ ಆಗಿರುತ್ತೆ ಅಲ್ವಾ, ಅದನ್ನ ಅಮಾವಾಸ್ಯೆಲಿ ತೆಗೆದ್ರೆ ಚೆನ್ನಾಗಿ ಪರಿಹಾರ ಆಗುತ್ತೆ ಅಂತ ಅದನ್ನ ಜುಟ್ಟು ತೆಗೆದ್ರು. ಜುಟ್ಟೆಲ್ಲ ತೆಗೆದು ಅದಕ್ಕೆ ಮೂರು ಕಣ್ಣಿರುತ್ತಲ್ಲ, ಅದನ್ನ ದಬ್ಳ ತಂದು ಕುಟಾಣಿಲಿ ಕುಟ್ಟಿ ತೂತ ಮಾಡ್ತಿದ್ದಾರೆ, ಮೂರು ಕಣ್ಣು ಮಾಡ್ತಾ ಇದ್ದಾರೆ. ಹಿಂಗೆಲ್ಲ ಮಾಡೋದ್ರಿಂದ ಮಕ್ಕಳಿಗೆ ಇಲ್ಲಿ ಎಷ್ಟೇ ಕಣ್ಣೆಸ್ರಾಗಿರ್ಬೋದು, ಇಲ್ಲ ಮನೇಲಿ ರಚ್ಚೆ ಹಿಡಿತಾ ಇರ್ತಾರೆ, ಅಳ್ತಾ ಇರ್ತಾರೆ, ಅವೆಲ್ಲ ಕಮ್ಮಿ ಆಗುತ್ತೆ ಈ ತರ ದೃಷ್ಟಿ ತೆಗಿಯೋದ್ರಿಂದ. ಇನ್ನು ನಾವು ಹೊರಗಡೆ ಎಲ್ಲ ಕರ್ಕೊಂಡು ಹೋಗಿರ್ತೀವಿ ಮಕ್ಕಳನ್ನ, ಒಬ್ಬೊಬ್ರು ಕಣ್ಣು ಮಿಟುಕಿಸ್ದಂಗ್ ನೋಡ್ತಾ ಇರ್ತಾರೆ. ಇನ್ನ ನೋಡಿದ ಕಣ್ಣೇ ಬಿಟ್ಕೊಂಡು ನೋಡೋದ್ರಿಂದ ಅವ್ರಿಗೆ ದೃಷ್ಟಿ ಎಲ್ಲ ಆದಂಗೆ ಆಗಿರುತ್ತಲ್ವ, ಅದಕ್ಕೆ ಹಿಂಗೆ ಮಾಡೋದು ಒಳ್ಳೇದು, ತುಂಬಾ ಒಳ್ಳೇದು. ಇನ್ನು ಆ ಚಿಪ್ನ ತಗೊಬಂದು ನಾನು ಗ್ಯಾಸಲ್ಲೇ ಸುಟ್ಕೊಳ್ತಾ ಇದ್ದೀನಿ. ಗ್ಯಾಸ್ ಮ್ಯಾಕ್ ಇಟ್ಟು ಸುಟ್ಕೊಳ್ತೀನಿ. ಇಲ್ಲ ಅಂದ್ರೆ ನೀರು ಒಲೆದೋ ಇಲ್ಲ ಅಡುಗೆ ಒಲೆದೋ ಇರುತ್ತೆ ನೋಡಿ, ಅಲ್ಲಿಗೆ ಹಾಕಿದ್ರೆ ಅದು ಕೆಂಡ ಆಗುತ್ತೆ. ಇದಕ್ಕೆ ಈಗ ಚೆನ್ನಾಗಿ ಕಾಯ್ಬೇಕು. ಈಗ ಕಂಟ ಕಚ್ಕೊಂಡು ಚೆನ್ನಾಗಿ ಕಾಯ್ತಾ ಇದೆ. ಈಗ ಚೆನ್ನಾಗಿ ಕಾಯ್ದು ಅದು ಕೆಂಡ ಆಗ್ಬೇಕು. ಈಗ ನಾನಿಲ್ಲಿ ಒಂದು ರೊಟ್ಟಿ ಹಂಚು ತಗೊಂಡಿದ್ದೀನಿ. ರೊಟ್ಟಿ ಹಂಚಲ್ಲಿ ಇಟ್ಕೊಂಡಿದ್ದೀನಿ, ನೀವು ನೋಡ್ತಿರ್ಬೋದು. ಅದು ಕಾಯ್ತಾ ಇದೆ, ಚೆನ್ನಾಗಿ ಉರಿತಾ ಇದೆ, ಕೆಂಡ ಆಗ್ತಾ ಇದೆ. ಇನ್ನೊಂದ್ ಕಡೆ ಪಕ್ಕದಲ್ಲೇ ಬಟ್ಲು ತಗೊಂಡಿದ್ದೀನಿ. ಬಟ್ಲಲ್ಲಿ ಅನ್ನ ಹಾಕೊಂಡಿದ್ದೀನಿ. ಅನ್ನನ ಚೆನ್ನಾಗಿ ಕಿವುಚ್ಕೊಂಡು ಮಿತ್ಕೊಳ್ಬೇಕು. ಮೂರು ಅನ್ನದ ಉಂಡೆ ಮಾಡ್ಕೋಬೇಕು ಮಕ್ಕಳಿಗೆ ದೃಷ್ಟಿ ತೆಗಿಯೋಕೆ. ಚೆನ್ನಾಗಿ ಕಿವುಚ್ಕೊಂಡು ನಾನು ಅಲ್ಲಿ ನೋಡಿ ನಾನು ಹೆಂಗೆ ಮಿತ್ಕೊಂಡು ಅನ್ನದ ಉಂಡೆ ಮಾಡ್ಕೊಳ್ತಿದ್ದೀನಿ, ಆ ಥರ ಅನ್ನದ ಉಂಡೆ ಮಾಡ್ಕೋಬೇಕು. ಈಗ ಅನ್ನದ ಉಂಡೆ ಎಲ್ಲಾನು ಚೆನ್ನಾಗಿ ಮೂರು ಉಂಡೆ ಮಾಡ್ಕೊಂಡು ಸಪ್ರೇಟಾಗಿ ತೆಗ್ದಿಟ್ಕೋಬೇಕು. ಅಷ್ಟರೊಳಗೆ ಆ ಚಿಪ್ಪು ಚೆನ್ನಾಗಿ ಹುರಿದು ಕೆಂಡ ಆಗೋಗ್ಬಿಡತ್ತೆ. ನೀವು ನೋಡ್ತಿರ್ಬೋದು ಹೆಂಗ್ ಉರಿತಾ ಇದೆ ಅಂತವ. ಇನ್ನು ಪಕ್ಕದಲ್ಲೇ ತಟ್ಟೆಗೆ ನಾನು ಅರಿಶಿನ, ಕುಂಕುಮ ಅಥವಾ ಮತ್ತೆ ಸುಣ್ಣ ಈ ಮೂರನ್ನು ನೀರಿಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಲ್ವಾ. ಇನ್ನ ಅನ್ನದುಂಡೆ ಹಾಕ್ತಿದ್ದಂಗೆ ಅದಕ್ಕೆ ಅರಿಶಿನ ನಾಮ ಹಾಕೊಂಡು ಅರಿಶಿನ ನಾಮ ಬೆರೆಸ್ಕೊಂಡು ಅದನ್ನ ಉಂಡೆನ ಅರಿಶಿನ ಬಣ್ಣ ಆಗೋವರೆಗೂ ಇದು ಮಾಡ್ಕೋಬೇಕು, ಉಳ್ಳಾಡಿಸ್ಬೇಕು. ಅದಾದ್ಮೇಲೆ ಇನ್ನೊಂದು ಉಂಡೆ ತಗೊಂಡು ಅದನ್ನ ಕೆಂಪು ನಾಮ ಹಾಕೊಂಡು ಕೆಂಪು ಬಣ್ಣ ಆಗೋವರೆಗೂ ಉಳ್ಳಾಡಿಸ್ಕೋಬೇಕು. ಚೆನ್ನಾಗದು ಆ ಅನ್ನದ ಉಂಡೆಗೆ ಹತ್ಕೋಬೇಕು ಕೆಂಪು ಕುಂಕುಮ.
ಎಲ್ಲ ಆದಮೇಲೆ ಮೂರು ಬಣ್ಣದ್ದು ಉಂಡೆ ಮಾಡಿಕೊಂಡು ನಾವೇನು ಸಪ್ರೇಟಾಗಿ ತಟ್ಟೆಯಲ್ಲಿ ಓಕ್ಲಿ ನೀರು ಮಾಡ್ಕೊಂಡಿದ್ವಿ, ಅದನ್ನು ನನ್ನ ಮಗನಿಗೆ ನೀವಳಿಸ್ತಾ ಇದ್ದೀನಿ. ಇನ್ನು ಅದನ್ನ ನೀವಳಿಸಾದ್ಮೇಲೆ ನಾವು ಸಪ್ರೇಟಾಗಿ ಏನು ಮೂರು ಬಣ್ಣದ ಅನ್ನದ ಉಂಡೆ ಮಾಡ್ಕೊಂಡಿದ್ವು, ಅದನ್ನು ಮೂರು ಮೂರು ಸರಿ ನೀಳ್ಸಿ ನೀಳ್ಸಿ ನನ್ನ ಮಗನಿಗೆ ಆ ತಟ್ಟೆ ಒಳಗೆ ಹಾಕೊಳ್ತಾ ಇದ್ದೀನಿ. ಆಮೇಲೆ ಅದೆಲ್ಲ ಆದಮೇಲೆ ಒಂದು ವೀಳ್ಯದೆಲೆ ತಗೊಂಡು ಅದಕ್ಕೆ 5 ಕಣ್ಣು ಅಂದರೆ 5 ತೂತು ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಚೊಟ್ಟಿರೋಂಥದ್ದು ಮತ್ತು ಇಡ್ಲಿ ಗರಿ ತಗೊಂಡು ಅದನ್ನು 3 ಸರಿ ನೀಳಿಸ್ತಾ ಇದ್ದೀನಿ. ಆಮೇಲೆ ಆಗಲೇ ನಾವೇನು ಕೆಂಡ ಮಾಡಿ ಇಟ್ಕೊಂಡಿದ್ವಿ ಅದನ್ನು 3 ಸರಿ ತಗೊಂಡು 3 ಸರಿ ಅವನಿಗೆ ನೀಳಿಸಿ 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 ಅದರೊಳಕ್ಕೆ ಹಾಕೊಳ್ತಾ ಇದ್ದೀನಿ. ಅದರೊಳಕ್ಕೆ ಹಾಕೋಬೇಕು. ಇನ್ನು ಅದನ್ನ ಹಾಕೊಂಡಾದ್ಮೇಲೆ ಆ ತಟ್ಟೆಗೆ ಒಂದು ಎಣ್ಣೆ ಬತ್ತಿ ಮಾಡಿಕೊಂಡು ಆ ಎಣ್ಣೆ ಬತ್ತಿನ ಕಚ್ಕೋಬೇಕು. ಇನ್ನು ಕಚ್ಕೊಂಡಾದ್ಮೇಲೆ ಅದನ್ನ ಅವ್ರಿಗೆ 3 ಸರಿ ನಿವಳಿಸ್ಬೇಕು. 3 ಸರಿ ನೀವಳಿಸಾದ್ಮೇಲೆ ತುಂಬಿದ ಕೊಡದ ನೀರು ತಗೊಂಡು ಅದನ್ನ ಅವ್ರಿಗೆ 3 ಸರಿ ನೀಳ್ಸಿ ಆ ನೀರನ್ನ ಚಿಮುಕಿಸ್ಬಿಟ್ಟು ಬಿಟ್ಟೋಯ್ತು ಅಂತ ಅನ್ಬೇಕು. ಈ ಥರ ಮಾಡಿ ಅವನಿಗೆ ಕೆಂಡ ತೆಗ್ದೆ. ಅವನಿಗೆ ಮಾತ್ರ ಅಲ್ಲ, ನನ್ನ ಮಗಳಿಗೂ ಕೂಡ ಕೆಂಡ ತೆಗ್ದೆ. ಅವಳಿಗೆ ಕೆಂಡ ತೆಗ್ದಿದ್ದು ಈ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ, ಆದ್ರೆ ಹಾಕಿಲ್ಲ, ಲಾಂಗ್ ಆಗುತ್ತೆ, ಲೆಂತಿ ಆಗುತ್ತೆ ವಿಡಿಯೋ ಅಂತ. ಇನ್ನು ಮಕ್ಳಿಗೆಲ್ಲ ದೃಷ್ಟಿ ತೆಗ್ದಾದ್ಮೇಲೆ ಇನ್ನು ಅಡುಗೆ ಮಾಡಕ್ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅಡುಗೆ ಮಾಡಕ್ ಬಂದೆ. ಹಸಿ ತಡ್ನಿ ಕಾಳಿದ್ದು ಅದನ್ನ ತೊಳ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪಿನ ಜೊತೆಗೆ ಹಾಕಿ ಬಸ್ಸಾರು ಮಾಡೋಣ ಅಂತ. ಒಂದೊಂದ್ ಕಡೆ ಒಂದೊಂದ್ ಅಂತಾರೆ, ನಮ್ ಕಡೆ ನಾವು ಹಸಿ ತಡ್ನಿ ಕಾಳು ಅಂತೀವಿ, ಬೇರೆ ಕಡೆ ಎಲ್ಲ ಅಲಸಂದೆ ಕಾಳು ಅಂತ ಅಂತಾರೆ. ನಾವು ನಮ್ ಕಡೆ ಅಂತ ಏನ್ ಹೇಳ್ತೀವಿ ಅದನ್ನೇ ಅಲ್ವಾ ನಾವ್ ಅನ್ಬೇಕಾಗಿರೋದು. ಇನ್ನ ಅದ್ರ ಮೇಲೆ ನಾವು ತೊಳ್ಕೊಂಡಾದ್ಮೇಲೆ ಅದ್ರ ಮೇಲೆ ಚೀಕ್ಲಿ ಕಾಳೆಲ್ಲ ಬಂದಿರುತ್ತಲ್ಲ, ಆ ನೀರು ತೊಳೆದ ನೀರೆಲ್ಲಾನು ಬಗ್ಗಿಸ್ಕೊಂಡ್ರೆ ಅದು ಸಪ್ರೇಟ್ ಆಗುತ್ತೆ. ಸಪ್ರೇಟ್ ಆಗ್ತಿದ್ದಂಗೆ ಒಂದು ಕುಕ್ಕರ್ಗೆ ಹಾಕೊಂಡೆ. ತೊಳ್ಕೊಂಡು ನೀಟಾಗಿ ಒಂದು ಕುಕ್ಕರ್ಗೆ ಹಾಕೊಂಡೆ. ಮತ್ತೆ ಮೆಂತ್ಯ ಸೊಪ್ಪು ಏನಿತ್ತು ಅದನ್ನ ತೊಳ್ಕೊಳ್ತಾ ಇದ್ದೀನಿ, ನೀಟಾಗಿ ತೊಳ್ಕೊಳ್ತಾ ಇದ್ದೀನಿ. ಬೆಳಗ್ಗೆನೆ ತೊಗೊಂಡು ಫ್ರೆಶ್ ಆಗಿತ್ತು, ಸೋಸ್ಕೊಂಡು ಇಟ್ಕೊಂಡಿದ್ದೆ. ಅದನ್ನ ನೀಟಾಗಿ ತೊಳ್ಕೊಂಡು ಆದ್ಮೇಲೆ ಅದನ್ನ ಸಣ್ಣದಾಗಿ ಕುಯ್ಕೊಳ್ತಾ ಇದ್ದೀನಿ ಚಾಕಿಂದ. ಸಣ್ಣದಾಗಿ ಹಚ್ಕೊಂಡು ಅದನ್ನ ಮತ್ತೆ ನೀಟಾಗಿ ಆ ಕಾಳಿನ ಜೊತೆಗೆ ಬೇಯಕ್ಕೆ ಹಾಕೊಳ್ತೀನಿ.
ಇನ್ನು ನೀರೆಲ್ಲ ಹಾಕೊಂಡು ಉಪ್ಪು ಹಾಕೊಂಡು ಬೇಯಿಸ್ಕೊಂಡೆ, ಚೆನ್ನಾಗಿ ಬೆಂದಿದೆ. ಇದಕ್ಕೆ ಪಕ್ಕದಲ್ಲಿ ನಾವು ಖಾರ ರೆಡಿ ಮಾಡ್ಕೊಳ್ತೀನಿ. ಮತ್ತೆ ನಾನು ನೀರ್ ಜೊತೆಗೇನೆ ಈರುಳ್ಳಿ, ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಸಪ್ರೇಟಾಗಿ ಬೇಯಿಸ್ಕೊಳ್ತಾ ಇರ್ಲಿಲ್ಲ. ನೀರ್ ಜೊತೆ ಇದು ಸೊಪ್ಪು ಬೇಯಿಸುವಾಗಲೇ ಬೇಯಿಸ್ಕೊಳ್ತಾ ಇದ್ದೆ. ಬೇಯಿಸೋದು ಮರ್ತ್ಕೊಂಡೆ ಬೇರೆ ಕೆಲಸ ಮಾಡ್ತಾ ಕೂತ್ಕೊಂಡು. ಅದಕ್ಕೆ ಈಗ ಸಪ್ರೇಟಾಗಿ ಪಾತ್ರೆಗೆ ಈರುಳ್ಳಿ, ಒಂದು ಟೊಮೆಟೊ ಹಣ್ಣು, ಎರಡು ಗೆಡ್ಡೆ ಬೆಳ್ಳುಳ್ಳಿನ ಬೇಯಿಸ್ಕೊಳ್ಳೋಣ ಅಂತ ಹಾಕೊಳ್ತಾ ಇದ್ದೀನಿ. ಅದು ಬೇಯಕ್ಕೆ ಒಂದ್ ಕಡೆ ಸೈಡ್ಗೆ ಇಟ್ಕೊಂಡು ಇನ್ನ ಸಾಂಬಾರಿಗೆ ಖಾರಕ್ಕೆ ಏನೇನ್ ಬೇಕು ಅದನ್ನೆಲ್ಲಾನು ಹಾಕೊಳ್ಳೋಣ. ಜೀರಿಗೆ, ಒಂದ್ 4 ಕಾಳು ಮೆಣಸು, ಒಂದು ನಿಂಬೆ ಹಣ್ಣಿನ ಗಾತ್ರದ ಒಂದು ಹುಣಸೆ ಹಣ್ಣು, ಮತ್ತೆ ಹಸಿ ಟೊಮೆಟೊ, ಮತ್ತೆ ಹಸಿ ಟೊಮೆಟೊ ಜೊತೆಗೆ ಒಂದು ಅರ್ಧ ಹಸಿ ಈರುಳ್ಳಿ. ಆಗ್ಲೇ ಏನ್ ಅರ್ಧ ಈರುಳ್ಳಿ ಬೇಯಿಸಕ್ ಹಾಕಿದ್ವಿ, ಹಾಕಿ ತೆಗ್ದಿಟ್ಕೊಂಡಿದ್ವಿ, ಅದೇ ಹಸಿ ಈರುಳ್ಳಿ ಮತ್ತೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಹಾಕೊಂಡಾದ್ಮೇಲೆ ಅದಕ್ಕೆ ಒಂದ್ ಸ್ವಲ್ಪ ಕಾಯಿ ತುರಿ, ತೆಂಗಿನಕಾಯಿ ತುರಿನ ಹಾಕೋಬೇಕು. ಇನ್ನು ಅವೆಲ್ಲನೂ ಹಾಕೊಂಡಾದ್ಮೇಲೆ ನಾವೇನ್ ಬೇಯಕ್ಕೆ ಇಟ್ಕೊಂಡಿರ್ತೀವಿ ನೋಡಿ, ಈರುಳ್ಳಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, 2 ಗೆಡ್ಡೆ ಬೆಳ್ಳುಳ್ಳಿ ಅದನ್ನ ಹಾಕೋಬೇಕು. ಅದೇ ಮಿಕ್ಸಿ ಜಾರ್ಗೆ ಹಾಕೋಬೇಕು. ಹಾಕೊಂಡಾದ್ಮೇಲೆ ಹಸಿರು ಮೆಣಸಿನ್ಕಾಯಿ ಇರ್ಲಿಲ್ಲ, ಖಾಲಿ ಆಗ್ಬಿಟ್ಟಿತ್ತು. ನಾನೊಂದ್ 4 ಹಾಕಿದ್ದೆ, ಖಾರ ಕಮ್ಮಿ ಆಗುತ್ತೆ ಅಂತ ಅನ್ನಿಸ್ತು. ಅದಕ್ಕೆ ಅಚ್ಚ ಖಾರದ ಪುಡಿನ ಹಾಕೊಳ್ತಾ ಇದ್ದೀನಿ. ಹಾಕೊಂಡಾದ್ಮೇಲೆ ಅದನ್ನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ ಬರ್ಬೇಕು. ಅದನ್ನ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ ಬಂದ್ಮೇಲೆ ನಾವ್ ಅದಕ್ಕೆ ನಾವ್ ಬೇಯಿಸಿ ಇಟ್ಕೊಂಡಿದ್ವಿ ನೋಡಿ ಸೊಪ್ಪು ಮತ್ತೆ ತಡ್ನಿ ಕಾಳು, ಅದನ್ನ ಹಾಕೋಬೇಕು ಖಾರಕ್ಕೆ ರುಬ್ಕೊಳ್ಳೋಕೆ. ಅದನ್ನ ನಾನು ಇನ್ನೊಂದು ಏನಿಲ್ಲ ಅಂದ್ರೆ ಒಂದು ಸಣ್ಣ ಚಿಕ್ಕ ಸೌಟು ನಮ್ಮ ಮನೆದು, ಅದ್ರಲ್ಲಿ ಒಂದ್ 2-3 ಸೌಟು ಹಾಕೊಂಡು ಚೆನ್ನಾಗಿ ಸಣ್ಣಕ್ಕೆ ರುಬ್ಕೊಂಡ್ ಬಂದಿದೀವಿ. ಇನ್ನ ರುಬ್ಕೊಂಡಾದ್ಮೇಲೆ ಇನ್ನ ಒಗ್ಗರಣೆಗೆ ಅಂತ ರಸ ಸಪ್ರೇಟ್ ಆಗಿ ಮಾಡ್ಕೊಂಡು ಇನ್ನ ಕಾಳು ಸಪ್ರೇಟ್ ಆಗಿ ಮಾಡ್ಕೋಬೇಕು. ಅದಕ್ಕೆ ಒಂದು ಪಾತ್ರೆಗೆ ನಾನು ಕಾಳನ್ನ ಸಪ್ರೇಟ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಏನು ಬೇಯಿಸಿದ್ವಲ್ಲ ರಸ, ಅದನ್ನ ಸಪ್ರೇಟ್ ಆಗಿ ಇಟ್ಕೊಳ್ತಾ ಇದ್ದೀನಿ. ಇನ್ನ ಸಪ್ರೇಟ್ ಇಟ್ಕೊಂಡು ಇನ್ನ ಒಗ್ಗರಣೆಗೆ ಅಂತ ಒಂದ್ ಈರುಳ್ಳಿ ಕುಯ್ಕೊಳ್ತಾ ಇದ್ದೀನಿ. ಒಂದ್ ಈರುಳ್ಳಿ ಜೊತೆಗೆ ಒಂದ್ ಗೆಡ್ಡೆ ಬೆಳ್ಳುಳ್ಳಿನೂ ಕೂಡ ತಗೊಂಡಿದ್ದೀನಿ ಒಗ್ಗರಣೆಗೆ. ಇನ್ನ ಗ್ಯಾಸ್ ಕಚ್ಚಿಟ್ಕೊಂಡು ಒಂದು ಕುಕ್ಕರ್ ಇಟ್ಕೊಂಡೆ, ಅದೇ ಸೊಪ್ಪು ಬೇಯಿಸಿದ್ನಲ್ಲ ಅದೇ ಕುಕ್ಕರ್ ಇಟ್ಕೊಂಡು ಅದಕ್ಕೆ 2 ಟೀ ಸ್ಪೂನ್ ಅಷ್ಟು ಆಯಿಲು, ಸಾಸಿವೆ, ಕರಿಬೇವಿನ ಸೊಪ್ಪು, ನಾನು ಏನ್ ಒಗ್ಗರಣೆಗೆ ಅಂತ ಕುಯ್ದು ಇಟ್ಕೊಂಡಿದ್ದೆ ಈರುಳ್ಳಿ ಬೆಳ್ಳುಳ್ಳಿ ಅದನ್ನ ಹಾಕೊಳ್ತಿದ್ದೀನಿ. ಸಾಮಾನ್ಯವಾಗಿ ಬಸ್ಸಾರಿಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸಾರಿನ ಘಮ. ಮತ್ತೆ ಕಾಳಿನ ರಸ ಏನಿತ್ತು ಬೇಯಿಸಿದ ಕಾಳಿನ ರಸ ಅದನ್ನ ಹಾಕೊಳ್ತಾ ಇದ್ದೀನಿ. ಆಮೇಲೆ ಖಾರ ಹಾಕೊಳ್ತಾ ಇದ್ದೀನಿ. ನಾನು ಏನ್ ರುಬ್ಬಿಟ್ಕೊಂಡಿದ್ದೆ ಆ ಖಾರನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಮತ್ತೆ ಒಂದ್ ಸ್ವಲ್ಪ ನೀರ್ ಹಾಕೋಬೇಕು. ಅದಕ್ಕೆ ಜಾರಿಗೆ ನೀರ್ ಹಾಕೋಬೇಕು. ನೀರ್ ಹಾಕೊಂಡು ಜಾರಲ್ಲಿ ಸ್ವಲ್ಪ ನೀರ್ ಹಾಕಿ ಅಳ್ಳಾಡಿಸ್ಕೊಂಡು ಅದಕ್ಕೆ ಮತ್ತೆ ಹಾಕೋಬೇಕು ಕುಕ್ಕರ್ಗೆ. ಹಾಕೊಂಡಾದ್ಮೇಲೆ ನಮ್ಗೆ ಎಷ್ಟು ನೀರ್ ಬೇಕು ಅಷ್ಟು ಆಡ್ ಮಾಡ್ಕೋಬೇಕು ಸಾಂಬಾರ್ಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು, ನೋಡಿ ಹಾಕೋಬೇಕು. ಯಾಕೆ ಅಂದ್ರೆ ನಾವು ಕಾಳು ಬೇಯುವಾಗ ಕಾಳಿಗೆ ಉಪ್ಪು ಹಾಕಿರ್ತೀವಿ, ಅದರ ರಸನೂ ಕೂಡ ಇದಕ್ಕೆ ಆ್ಯಡ್ ಮಾಡಿರೋದ್ರಿಂದ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು, ಇಲ್ಲಾಂದ್ರೆ ಉಪ್ಪು ಜಾಸ್ತಿ ಆಗುತ್ತೆ. ಈಗ ಸಾರು ಮಳ್ತಾ ಇದೆ. ಪಕ್ಕದಲ್ಲಿ ಬಾಣಲೆ ಇಟ್ಕೊಂಡು ನಾನು ಕಾಳು ಸಪ್ರೇಟಾಗಿ ತೆಗ್ದಿಟ್ಕೊಂಡಿದ್ದೀನಲ್ಲ, ಅದನ್ನ ಪಲ್ಯ ಮಾಡ್ಕೊಳ್ಳೋಣ ಅಂತ ಅದಕ್ಕೆ 2 ಟೀ ಸ್ಪೂನ್ ಅಷ್ಟು ಎಣ್ಣೆ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸಾಸಿವೆ ಹಾಕೊಂಡಾದ್ಮೇಲೆ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕೊಂಡೆ. ಇನ್ನು ಕರ್ಬೇವಿನ ಸೊಪ್ಪೆಲ್ಲ ಹಾಕೊಂಡಾದ್ಮೇಲೆ ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡು ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಆದ್ಮೇಲೆ ಸ್ವಲ್ಪ ಕಾಯಿ ತುರಿ ತುರಿದಿಟ್ಕೊಂಡಿದ್ದೆ, ಆ ಕಾಯಿ ತುರಿನೂ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ತುರಿನೂ ಕೂಡ ನಾವು ಸಪ್ರೇಟಾಗಿ ಏನು ಕಾಳನ್ನ ತೆಗ್ದಿಟ್ಕೊಂಡಿದ್ವಿ ಅದನ್ನ ಕೂಡ ಇದಕ್ಕೆ ಹಾಕೊಂಡು ಚೆನ್ನಾಗಿ ತಿರುಗ್ಕೋಬೇಕು. ಆಮೇಲೆ ನಾನು ನಿಮ್ಗೆ ಹೇಳೋದು ಮರ್ತೆ, ನಾನು ಇಲ್ಲಿ ಉಪ್ಪು ಹಾಕಿದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆಗುವಾಗ ಉಪ್ಪು ಹಾಕಿದ್ರೆ ಈರುಳ್ಳಿ ಬೇಗ ಬೇಯುತ್ತೆ ಮತ್ತೆ ಈರುಳ್ಳಿಗೆಲ್ಲ ಉಪ್ಪು ಹಿಡಿಯುತ್ತೆ. ಸ್ವಲ್ಪ ಹಾಕೋಬೇಕು. ಕಾಳಿಗೆ ಮೊದಲೇ ಉಪ್ಪು ಹಾಕಿ ಬೇಯಿಸಿರ್ತೀವಿ, ಆಮೇಲೆ ಉಪ್ಪು ಹಾಕ್ಬಿಡುತ್ತೆ. ಇನ್ನು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಪಲ್ಯನೂ ಕೂಡ ರೆಡಿ. ಇನ್ನು ಒಂದು ತಟ್ಟೆಗೆ ಮುದ್ದೆ ಹಾಕೊಂಡು ಏನು ಕಾಳು ಪಲ್ಯ ಮಾಡ್ಕೊಂಡಿದ್ವಿ ಅದನ್ನ ಹಾಕೊಂಡು ಬಿಸಿ ಬಿಸಿ ಬಸ್ಸಾರನ್ನ ಈ ಮಳೆಗಾಲದ ಟೈಮಲ್ಲಿ ಮಳೆ ಹುಯ್ಯುವಾಗ ರಾತ್ರಿ ಹೊತ್ತು ಚಳಿಲಿ ತಿಂತಾ ಇದ್ರೆ ಅದು ಹೇಳೋಕೆ ಆಗೋದಿಲ್ಲ. ಈ ಹಳ್ಳಿ ಸ್ಟೈಲಲ್ಲಿ ನೀವು ಒಂದ್ಸರಿ ಮಾಡಿ ನೋಡಿ ಬಸ್ಸಾರು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಈ ನಾಟಿ ಸ್ಟೈಲ್ ಬಸ್ಸಾರು ತುಂಬಾ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ನಾನು ಎಲೆ ರೆಡಿ ಮಾಡ್ಕೊಂಡು ತಿಂತಾ ಇದ್ದೀನಿ. ಯಾರಿಗೂ ಊಟ ಇಟ್ಕೊಟ್ಟಿಲ್ಲ. ಮಗಳನ್ನ ನಮ್ಮ ಅತ್ತೆಯವ್ರು ಎತ್ಕೊಂಡಿದ್ರು, ಊಟ ಮುಗಿಸ್ಕೊ ನೀನು, ಈ ಮಗು ಊಟ ಮಾಡೋದಕ್ ಬಿಡೋದಿಲ್ಲ ಅಂತ ಅಂದ್ರು. ಎಷ್ಟು ಚೆನ್ನಾಗಿತ್ತು ಅಂದ್ರೆ ನನ್ನ ಎಕ್ಸ್ಪ್ರೆಷನ್ ನೋಡಿ ನೀವು ಅರ್ಥ ಮಾಡ್ಕೋಬೇಕು.